Friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದ ನದಿಗಳ ಬಗ್ಗೆ ನೋಡೋಣ. ನೋಡಿ, ಫಸ್ಟ್ ಒನ್ ಸಿಂಧೂ ನದಿ. ಸಿಂಧೂ ನದಿಯ ಉಗಮವಾದ ಸ್ಥಳ ಕೈಲಾಸ ಪರ್ವತ. ಇದರ ಉದ್ದ 2880 ಕಿಲೋಮೀಟರ್. ಇನ್ನು ಭಾರತದಲ್ಲಿ ಇದರ ಉದ್ದ 709 ಕಿಲೋಮೀಟರ್. ಇನ್ನು ಜಲಾನಯನ ಕ್ಷೇತ್ರ 596.800 ಚದರ್ ಕಿಲೋಮೀಟರ್. ಇನ್ನು ಭಾರತದಲ್ಲಿ 1,17,864 ಚದರ್ ಕಿಲೋಮೀಟರ್ ನೀರಿನಿಂದ ಆವರಿಸಿದೆ. ಇನ್ನು ನೋಡಿ, ಸಿಂಧೂ ನದಿಯ ಉಪನದಿಗಳನ್ನು ನೋಡೋದಾದರೆ ಮೊದಲನೇದಾಗಿ ಝೈಲಮ್, ಚಿನಾಬ್, ರಾವಿ, ಬಿಯಾಸ್, ಸಟ್ಲೇಜ್. ನೋಡಿ, ಮೊದಲನೇದಾಗಿ ಸಿಂಧೂ ನದಿಯ ಉಪನದಿಯಾದ ಝೈಲಮ್ ನದಿ ಬಗ್ಗೆ ನೋಡೋಣ. ಇಲ್ಲಿ ನೋಡಿ, ಇದು ಉಗಮವಾಗಿದ್ದು ಜಮ್ಮು ಕಾಶ್ಮೀರದ ಶೇಷನಾಗ ಎಂಬಲ್ಲಿ. ಇದರ ಉದ್ದ 400 ಕಿಲೋಮೀಟರ್. ಜಲಾನಯನ ಕ್ಷೇತ್ರ 28,490 ಚದರ್ ಕಿಲೋಮೀಟರ್. ಇನ್ನು ಎರಡನೇ ಸಿಂಧೂ ನದಿಯ ಉಪನದಿ ಚಿನಾಬ್ ನದಿ. ನೋಡಿ, ಇದು ಉಗಮವಾಗಿದ್ದು ಹಿಮಾಚಲ ಪ್ರದೇಶದ ಲಾಹುಲ್ ಸ್ಪಿತಿ ಕಣಿವೆ ಎಂಬಲ್ಲಿ. ಇದರ ಉದ್ದ 1180 ಕಿಲೋಮೀಟರ್. ಇನ್ನು ಜಲಾನಯನ ಕ್ಷೇತ್ರ 26,755 ಚದರ್ ಕಿಲೋಮೀಟರ್. ಇನ್ನು ನೆಕ್ಸ್ಟ್ ಒನ್ ಸಿಂಧೂ ನದಿಯ ಮೂರನೇ ಉಪನದಿ ರಾವಿ ನದಿ. ನೋಡಿ, ಇದು ಉಗಮವಾಗಿದ್ದು ಹಿಮಾಚಲ ಪ್ರದೇಶದ ಕುಲು ಬೆಟ್ಟದಲ್ಲಿ. ಇದರ ಉದ್ದ 725 ಕಿಲೋಮೀಟರ್. ಇನ್ನು ಜಲಾನಯನ ಕ್ಷೇತ್ರ 50,05,957 ಚದರ್ ಕಿಲೋಮೀಟರ್. ಇನ್ನು ನೆಕ್ಸ್ಟ್ ಒನ್ ಬಿಯಾಸ್ ನದಿ. ನೋಡಿ, ಇದು ಉಗಮವಾದಂಥ ಸ್ಥಳ ಹಿಮಾಚಲ ಪ್ರದೇಶದ ರೋಹ್ಟಾಂಗ್ ಕಣಿವೆಯ ಬಿಯಾಸ್ ಕುಂಡ ಎಂಬಲ್ಲಿ ಉಗಮಿಸುವುದು. ಇನ್ನು ಇದರ ಉದ್ದ 460 ಚದರ್ ಕಿಲೋಮೀಟರ್. ಇನ್ನು ಜಲಾನಯನ 25,900 ಚದರ್ ಕಿಲೋಮೀಟರ್. ಇನ್ನು ನೆಕ್ಸ್ಟ್ ಒನ್ ಸಿಂಧೂ ನದಿಯ ಐದನೇ ಉಪನದಿ ಸಟ್ಲೇಜ್ ನದಿ. ನೋಡಿ, ಇದು ಉಗಮವಾದಂಥ ಸ್ಥಳ ಟಿಬೆಟಿನ ಕೈಲಾಸ ಪರ್ವತದ ರಾಕಾಸ್ ಸರೋವರದಲ್ಲಿ ಇದು ಉಗಮಿಸುವುದು. ಉದ್ದ 1050 ಕಿಲೋಮೀಟರ್. ಜಲಾನಯನ ಕ್ಷೇತ್ರ 2,04,087 ಮೀಟರ್. ಇದು ಚಿನಾಬ್ ನದಿಯನ್ನು ಪಾಕಿಸ್ತಾನದ ಪಂಚನಾಡಿನ ಬಳಿ ಸಂಧಿಸುತ್ತದೆ. ನೋಡಿ, ಎರಡನೇ ನದಿ ಬ್ರಹ್ಮಪುತ್ರ ನದಿ. ನೋಡಿ, ಇದರ ಬಗ್ಗೆ ನೋಡೋದಾದರೆ ಇದು ಉಗಮವಾದಂಥ ಸ್ಥಳ. ಇದು ಟಿಬೆಟಿನ ಕೈಲಾಸ ಪರ್ವತದ ಚೆಮುಯಂಗ್ ಡಂಗ್ ಎಂಬಲ್ಲಿ ಉಗಮವಾಗಿದೆ. ನೋಡಿ, ಚೆಮುಯಂಗ್ ಡಂಗ್ ಎಂಬಲ್ಲಿ ಉಗಮವಾಗಿದೆ. ಇದರ ಉದ್ದ 2900 ಕಿಲೋಮೀಟರ್, ಭಾರತದಲ್ಲಿ 885 ಕಿಲೋಮೀಟರ್. ಇನ್ನು ಜಲಾನಯನ ಕ್ಷೇತ್ರ 58 ಲಕ್ಷ ಚದರ್ ಕಿಲೋಮೀಟರ್. ಇನ್ನು ಭಾರತದಲ್ಲಿ ಇದರ ಜಲಾನಯನ ಕ್ಷೇತ್ರ 285,03,000 ಚದರ್ ಕಿಲೋಮೀಟರ್. ಭಾರತದಲ್ಲಿ ಇದರ ಜಲಾನಯನ ಕ್ಷೇತ್ರ ಇಷ್ಟಿದೆ. ಇನ್ನು ನೆಕ್ಸ್ಟ್ ಒನ್ ಗಂಗಾ ನದಿ. ನೋಡಿ, ಗಂಗಾ ನದಿ ಉಗಮವಾದಂಥ ಸ್ಥಳ ಇದು ಗಂಗೋತ್ರಿಯಿಂದ 28 ಕಿಲೋಮೀಟರ್ ದೂರದಲ್ಲಿರುವ ಗೋಮುಖ ಎಂಬಲ್ಲಿ ಉಗಮಿಸುತ್ತದೆ. ಗಂಗಾ ನದಿಯ ಉಗಮವಾದಂಥ ಸ್ಥಳ ಗೋಮುಖ. ನೆಕ್ಸ್ಟ್ ನೋಡಿ, ಉದ್ದ 2465 ಕಿಲೋಮೀಟರ್. ಇನ್ನು ಭಾರತದಲ್ಲಿ ಇದರ ಉದ್ದ 2071 ಕಿಲೋಮೀಟರ್. ಇದರ ಜಲಾನಯನ ಕ್ಷೇತ್ರ 95,01,600 ಚದರ್ ಕಿಲೋಮೀಟರ್. ಇನ್ನು ಭಾರತದಲ್ಲಿ 2 ಲಕ್ಷಕ್ಕಿಂತ ಹೆಚ್ಚಾಗಿದೆ. ಭಾರತದಲ್ಲಿ 2 ಲಕ್ಷಕ್ಕಿಂತ ಹೆಚ್ಚಾಗಿದೆ. ಇನ್ನು ಗಂಗಾ ನದಿಯ ಉಪನದಿಗಳು ಯಮುನಾ, ರಾಮಗಂಗಾ, ಗಪಾರ್, ಗಂಟಕ, ಕೋಶಿ, ದಾಮೋದರ, ಸೋನ್ ಮುಂತಾದವುಗಳು ಗಂಗಾ ನದಿಯ ಉಪನದಿಗಳಾಗಿವೆ. ಇನ್ನು ಗಂಗಾ ನದಿಯ ಉಪನದಿಗಳ ಬಗ್ಗೆ ಒಂದೊಂದಾಗಿ ನೋಡೋದಾದರೆ ಫಸ್ಟ್ ಒನ್ ಯಮುನಾ ನದಿ. ನೋಡಿ, ಯಮುನಾ ನದಿ ಉಗಮವಾದ ಸ್ಥಳ ಉತ್ತರಾಖಂಡ ತೇಹರಿ ಗಢವಾಲ್ ಜಿಲ್ಲೆಯ ಯಮುನೋತ್ರಿ. ಇದರ ಉದ್ದ 1360 ಕಿಲೋಮೀಟರ್. ಇನ್ನು ಇದರ ಜಲಾನಯನ ಕ್ಷೇತ್ರ 3,71,851 ಚದರ್ ಕಿಲೋಮೀಟರ್.
ಇನ್ನು ಯಮುನಾ ನದಿಯ ಉಪನದಿಗಳು ಚಂಬಲ್, ಬೆಟ್ವಾ. ಇನ್ನು ನೆಕ್ಸ್ಟ್ ಗಂಗಾ ನದಿಯ ಉಪನದಿಯಾದಂಥ ರಾಮಗಂಗಾ. ನೋಡಿ, ರಾಮಗಂಗಾ ನದಿ ಉಗಮವಾದ ಸ್ಥಳ ಉತ್ತರಾಂಚಲದ ನೈನತಾಲ್. ಉತ್ತರಾಂಚಲದ ನೈನತಾಲ್. ಇದರ ಉದ್ದ 690 ಕಿಲೋಮೀಟರ್. ಇನ್ನು ಜಲಾನಯನ ಕ್ಷೇತ್ರ 32,800 ಚದರ್ ಕಿಲೋಮೀಟರ್. ಇನ್ನು ಮೂರನೇ ಉಪನದಿ ಗಪಾರ್. ನೋಡಿ, ಗಪಾರ್ ನದಿ ಉಗಮವಾದಂಥ ಸ್ಥಳ ಟಿಬೆಟಿನ ಗುರ್ಲಾ ಮುಂತಾದ ಶಿಖರದಲ್ಲಿ ಉಗಮಿಸುತ್ತದೆ. ಇದರ ಉದ್ದ 1080 ಕಿಲೋಮೀಟರ್. ಜಲಾನಯನ ಕ್ಷೇತ್ರ ಅಂದರೆ ನೀರು ಆವರಿಸಿರುವುದು 1,27,500 ಚದರ್ ಕಿಲೋಮೀಟರ್. ಇನ್ನು ನೆಕ್ಸ್ಟ್ ಗಂಗಾ ನದಿಯ ಇನ್ನೊಂದು ಉಪನದಿ ಗಂಡಕ. ನೋಡಿ, ಇದು ಉಗಮವಾದಂಥ ಸ್ಥಳ ಕೇಂದ್ರ ಹಿಮಾಲಯದಲ್ಲಿ ಉಗಮಿಸುತ್ತದೆ. ಇದರ ಉದ್ದ 450 ಕಿಲೋಮೀಟರ್. ಇನ್ನು ಜಲಾನಯನ ಕ್ಷೇತ್ರ 9,540 ಚದರ್ ಕಿಲೋಮೀಟರ್. ಇನ್ನು ಗಂಗಾ ನದಿಯ ಐದನೇ ಉಪನದಿ ಕೋಸಿ ನದಿ. ನೋಡಿ, ಕೋಸಿ ನದಿ ಉಗಮವಾದಂಥ ಸ್ಥಳ ಟಿಬೆಟಿನ ಶೇಷಪಗ್ಮ. ಇದರ ಉದ್ದ 730 ಕಿಲೋಮೀಟರ್. ಜಲಾನಯನ ಕ್ಷೇತ್ರ 21,500 ಚದರ್ ಕಿಲೋಮೀಟರ್. ನೆಕ್ಸ್ಟ್ ಒನ್, ಗಂಗಾ ನದಿಯ ಆರನೇ ಉಪನದಿ ದಾಮೋದರ ನದಿ. ನೋಡಿ, ದಾಮೋದರ ನದಿ ಉಗಮವಾದಂತಹ ಸ್ಥಳ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯ ತೋರಿ ಎಂಬಲ್ಲಿ ದಾಮೋದರ ನದಿ ಉಗಮವಾಗಿದೆ. ಇನ್ನು ದಾಮೋದರ ನದಿಯ ಉದ್ದ 541 ಕಿಲೋಮೀಟರ್. ಇನ್ನು ಜಲಾನಯನ ಕ್ಷೇತ್ರ 22,000 ಚದರ್ ಕಿಲೋಮೀಟರ್. ಇನ್ನು ನೆಕ್ಸ್ಟ್ ಒನ್ ಚಂಬಲ್ ನದಿ. ನೋಡಿ, ಚಂಬಲ್ ನದಿ ಉಗಮವಾದಂಥ ಸ್ಥಳ ಮಧ್ಯಪ್ರದೇಶದ ವಿಂಧ್ಯ ಪರ್ವತಗಳಲ್ಲಿನ ಓಹೋ ಎಂಬಲ್ಲಿ ಉಗಮವಾಗಿದೆ. ಇದರ ಉದ್ದ 1050 ಕಿಲೋಮೀಟರ್.
ಇನ್ನು ನೆಕ್ಸ್ಟ್ ಒನ್ ಮಹಾನದಿ. ನೋಡಿ, ಮಹಾನದಿ ಉಗಮವಾದಂಥ ಸ್ಥಳ ಛತ್ತೀಸ್ಗಢದ ಬಸ್ತಾರ್ ಜಿಲ್ಲೆಯ ಸಿವಾಯ್ ಎಂಬಲ್ಲಿ ಉಗಮವಾಗಿದೆ. ಛತ್ತೀಸ್ಗಢದ ಬಸ್ತಾರ್ ಜಿಲ್ಲೆಯ ಸಿವಾಯ್ ಎಂಬಲ್ಲಿ ಮಹಾನದಿ ಉಗಮವಾಗಿದೆ. ಇದರ ಉದ್ದ 809 ಕಿಲೋಮೀಟರ್. ಇನ್ನು ಜಲಾನಯನ ಕ್ಷೇತ್ರ 1,92,300 ಚದರ್ ಕಿಲೋಮೀಟರ್. ಇನ್ನು ನೆಕ್ಸ್ಟ್ ಒನ್ ಗೋದಾವರಿ ನದಿ. ನೋಡಿ, ಗೋದಾವರಿ ನದಿ ಉಗಮವಾದಂಥ ಸ್ಥಳ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರಯಂಬಕೇಶ್ವರ ಎಂಬಲ್ಲಿ ಗೋದಾವರಿ ನದಿ ಉಗಮವಾಗಿದೆ. ಇನ್ನು ಇದರ ಉದ್ದ 1465 ಕಿಲೋಮೀಟರ್. ನೆಕ್ಸ್ಟ್ ಜಲಾನಯನ ಕ್ಷೇತ್ರ 3,23,800 ಚದರ್ ಕಿಲೋಮೀಟರ್. ಇನ್ನು ಉಪನದಿಗಳು ಮಾಂಜಾರ, ಪೇನುಗಂಗಾ, ವಾರ್ಧಾ, ಪ್ರಣಹಿತೆ, ಇಂದ್ರಾವತಿ, ಸಬರಿ ಇವು ಗೋದಾವರಿ ನದಿಯ ಉಪನದಿಗಳು. ಇನ್ನು ನೆಕ್ಸ್ಟ್ ಒನ್ ವೆರಿ ಇಂಪಾರ್ಟೆಂಟ್ ಆದಂಥ ಕೃಷ್ಣಾ ನದಿಯ ಬಗ್ಗೆ ನೋಡೋದಾದರೆ ನೋಡಿ, ಕೃಷ್ಣಾ ನದಿ ಉಗಮವಾದ ಸ್ಥಳ ಮಹಾರಾಷ್ಟ್ರದ ಮಹಾಬಳೇಶ್ವರ ಎಂಬಲ್ಲಿ. ಇನ್ನು ಕೃಷ್ಣಾ ನದಿಯ ಉದ್ದ 1392 ಕಿಲೋಮೀಟರ್. ಇನ್ನು ಕೃಷ್ಣಾ ನದಿಯ ಜಲಾನಯನ ಕ್ಷೇತ್ರ 2,71,300 ಚದರ್ ಕಿಲೋಮೀಟರ್ ಕೃಷ್ಣಾ ನದಿ ನೀರಿನಿಂದ ಆವರಿಸಿದೆ. ಇನ್ನು ಕೃಷ್ಣಾ ನದಿಯ ಉಪನದಿಗಳು ನೋಡಿ, ಕೊಯ್ನಾ, ಯರ್ಲಾ, ವರ್ಣ, ದೂದಗಂಗಾ, ಪಂಚಗಂಗಾ, ಘಟಪ್ರಭಾ, ಮಲಪ್ರಭಾ, ಭೀಮಾ, ಡೋಣಿ, ತುಂಗಭದ್ರಾ, ಮೂಸಿ ಇವಿಷ್ಟು ಕೃಷ್ಣಾ ನದಿಯ ಉಪನದಿಗಳಾಗಿವೆ. ನೋಡಿ ಫ್ರೆಂಡ್ಸ್, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ನದಿಗಳ ಬಗ್ಗೆ ಒಂದಾದರೂ ಕ್ವಶನ್ ಬಂದೇ ಬರುತ್ತೆ. ಹಾಗಾಗಿ ಎಲ್ಲ ಸರಿಯಾಗಿ ನೆನ್ಪಿಟ್ಕೋಬೇಕು. ಇನ್ನು ನೆಕ್ಸ್ಟ್ ಒನ್ ನೋಡೋದಾದರೆ ಕಾವೇರಿ ನದಿ. ನೋಡಿ, ಕಾವೇರಿ ನದಿ ಉಗಮವಾದದ್ದು ಕರ್ನಾಟಕದ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿ ಎಂಬಲ್ಲಿ ಕಾವೇರಿ ನದಿ ಉಗಮವಾಗಿದೆ. ಇದರ ಉದ್ದ 804 ಕಿಲೋಮೀಟರ್. ಇನ್ನು ಜಲಾನಯನ ಕ್ಷೇತ್ರ 94,400 ಕಿಲೋಮೀಟರ್. ಇನ್ನು ಕಾವೇರಿ ನದಿಯ ಉಪನದಿಗಳು ಹಾರಂಗಿ, ಹೇಮಾವತಿ, ಕಬಿನಿ, ಅರ್ಕಾವತಿ, ಸುವರ್ಣಾವತಿ, ಭವಾನಿ, ಲಕ್ಷ್ಮಣ ತೀರ್ಥ ಇವು ಕಾವೇರಿ ನದಿಯ ಉಪನದಿಗಳಾಗಿವೆ. ಇನ್ನು ನೆಕ್ಸ್ಟ್ ಒನ್ ನರ್ಮದಾ ನದಿ. ನೋಡಿ, ನರ್ಮದಾ ನದಿ ಉಗಮವಾದದ್ದು ಕೇಂದ್ರದ ಉನ್ನತ ಪ್ರದೇಶದ ಅಮರಕಂಟಕ ಪ್ರಸ್ಥಭೂಮಿಯಲ್ಲಿ ನರ್ಮದಾ ನದಿ ಉಗಮವಾಗಿದೆ. ಇನ್ನು ಈ ನದಿಯ ಉದ್ದ ವಿಂಧ್ಯ ಮತ್ತು ಸಾತ್ಪುರ ಪರ್ವತಗಳ ಮಧ್ಯದಲ್ಲಿ 1312 ಕಿಲೋಮೀಟರ್ ಉದ್ದವನ್ನು ನರ್ಮದಾ ನದಿ ಹೊಂದಿದೆ. ಎಷ್ಟು? 1312 ಕಿಲೋಮೀಟರ್ ಉದ್ದವನ್ನು ನರ್ಮದಾ ನದಿ ಹೊಂದಿದೆ. ಇನ್ನು ಇದರ ಜಲಾನಯನ ಕ್ಷೇತ್ರ 94,500 ಚದರ್ ಕಿಲೋಮೀಟರ್. ಇನ್ನು ನೆಕ್ಸ್ಟ್ ಒನ್ ತಪತಿ ನದಿ. ನೋಡಿ, ತಪತಿ ನದಿ ಉಗಮವಾಗಿದ್ದು ಮಧ್ಯಪ್ರದೇಶದ ಬೆಟ್ಟ ಜಿಲ್ಲೆಯ ಮುಲ್ತಾಯಿ ಕೆರೆ ಎಂಬಲ್ಲಿ ತಪತಿ ನದಿ ಉಗಮವಾಗಿದೆ. ಇದರ ಉದ್ದ 724 ಕಿಲೋಮೀಟರ್. ಇನ್ನು ಇದರ ಜಲಾನಯನ ಕ್ಷೇತ್ರ 64,750 ಚದರ್ ಕಿಲೋಮೀಟರ್. ಇನ್ನು ನೆಕ್ಸ್ಟ್ ಲೂನಿ ನದಿ. ನೋಡಿ, ಲೂನಿ ನದಿ ಉಗಮವಾಗಿದ್ದು ಸಾಂಬಾರ್ ಸರೋವರ ಉತ್ತರಕ್ಕಿರುವ ಅನಾಸಾಗರದಲ್ಲಿ ಉಗಮಿಸುತ್ತದೆ. ಇನ್ನೊಮ್ಮೆ, ಸಾಂಬಾರ್ ಸರೋವರ ಉತ್ತರಕ್ಕಿರುವ ಅನಾಸಾಗರದಲ್ಲಿ ಲೂನಿ ನದಿ ಉಗಮಿಸುತ್ತದೆ. ಇನ್ನು ಇದರ ಉದ್ದ 450 ಕಿಲೋಮೀಟರ್. ಇನ್ನು ಜಲಾನಯನ ಕ್ಷೇತ್ರ 37,250 ಚದರ್ ಕಿಲೋಮೀಟರ್. ಇನ್ನು ನೆಕ್ಸ್ಟ್ ಒನ್ ಸಾಬರ್ಮತಿ ನದಿ. ನೋಡಿ, ಸಾಬರ್ಮತಿ ನದಿ ಉಗಮವಾಗಿದ್ದು ರಾಜಸ್ಥಾನದ ಜೈನ ಸಮುದ್ರದ ಬಳಿ. ಇದರ ಉದ್ದ 320 ಕಿಲೋಮೀಟರ್. ನೋಡಿ, ಸಾಬರ್ಮತಿಯ ಜಲಾನಯನ ಕ್ಷೇತ್ರ 18,750 ಚದರ್ ಕಿಲೋಮೀಟರ್. Thank you friends. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.